ಗ್ರಾಮ ಪಂಚಾಯಿತಿಗಳು ಇರುವುದು ಗ್ರಾಮಗಳ ಅಭಿವೃದ್ಧಿ ಮಾಡೋಕ್ಕೋಸ್ಕರ. ಆದ್ರೆ ಈ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 22 ಜನ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾರೆ. ಆದ್ರೆ ಆ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದಾಗ ಗ್ರಾಮ ಪಂಚಾಯಿತಿ ಮಾತ್ರ ಖಾಲಿ ಖಾಲಿ. ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಮಹಾಗಾವ್ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಇದು. ಅಲ್ಲಿ ಭೇಟಿ ನೀಡಿದಾಗ ಅಥವಾ ಸಾರ್ವಜನಿಕರು ಭೇಟಿ ನೀಡಿದಾಗ ಸಂಪೂರ್ಣವಾಗಿ ಗ್ರಾಮ ಪಂಚಾಯಿತಿ ತೆರೆದಿರ್ತಕ್ಕಂಥ ಸ್ಥಿತಿಯಲ್ಲಿ ಕಣ್ಣಿಗೆ ಕಾಣುತ್ತು. ಆದ್ರೆ ಒಳಗೆ ಕಂಪ್ಯೂಟರ್ ಆಗಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಬೆಲೆ ಬಾಳುವ ವಸ್ತುಗಳು ಯಾರಾದ್ರೂ ತೆಗೆದುಕೊಂಡು ಹೋದ್ರೆ ಹೇಗೆ ಅನ್ನುವ ಅನುಮಾನ ಕಾಡಿದ್ರೆ, ಇಂತಹ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 22 ಜನ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಮಾಹಿತಿ ಇದೆ. ಆದ್ರೆ ಈ ಸಿಬ್ಬಂದಿಗಳ ನಿರ್ಲಕ್ಷ್ಯತನದಿಂದಾಗಿ ಮತ್ತೆ ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ ನಿಯತ್ತಾಗಿ ಕೆಲಸ ಮಾಡ್ತಿರ್ತಕ್ಕಂಥವರ ಮೇಲೆ ಅನುಮಾನ ಮೂಡುವಂತಾಗಿದೆ. ನನ್ನ ಜೊತೆಯಲ್ಲಿ ಈ ಸಂದರ್ಭದಲ್ಲಿ ಜೈ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ಬಸವರಾಜ್ ಕೊರಳಿ ಅವರಿದ್ದಾರೆ. ಅಲ್ಲಿ ಇವತ್ತು ಅವರು ನೇರವಾಗಿ ಭೇಟಿ ನೀಡಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಅನುಭವಕ್ಕೆ ಬಂತು ಅಂತ ಹೇಳ್ತಾರೆ. ಸರ್, ಏನ್ ಹೇಳ್ತೀರಾ? ಯಾಕಂತ ಕೇಳಿದ್ರೆ ನಾನು ಶಾಕ್ ಆದೆ. 22 ಜನ ಒಂದು ವೇಳೆ ಸಿಬ್ಬಂದಿಗಳಿದ್ರೆ ಅದರಲ್ಲಿ ಒಬ್ಬ ಸಿಬ್ಬಂದಿ ಆದ್ರೂ ಆ ಸ್ಥಳದಲ್ಲಿ ಇರಬೇಕಾಗಿತ್ತು ಅನ್ನೋದು ನನ್ನ ವಾದ.
ನಿಜವಾಗ್ಲೂ ಇಂಥ ಪರಿಸ್ಥಿತಿ ನೋಡಿದ್ರೆ ಒಂದು ಆಶ್ಚರ್ಯ ಅನಿಸ್ತಾ ಇದೆ. ಯಾಕಂದ್ರೆ ಒಂದು ಮಹಾಗಾಂವ್ ಗ್ರಾಮ ಪಂಚಾಯತಿ ಕಚೇರಿ ಒಂದು ಆ ಭಾಗದ ಒಂದು ದೊಡ್ಡ ಗ್ರಾಮ, ದೊಡ್ಡ ಗ್ರಾಮ ಪಂಚಾಯತಿ, ಸುಮಾರು 22 ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಕಚೇರಿ. ಅದರಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ, ಕಂಪ್ಯೂಟರ್ ಆಪರೇಟರ್, ಇನ್ನು ಎಲ್ಲ ರೀತಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇರ್ತಕ್ಕಂಥ ಒಂದು ಕಚೇರಿ. ಇವತ್ತು ಸಾರ್ವಜನಿಕರ ಒಂದು ಕರೆ ಮೇಲೆ ಕಚೇರಿಗೆ ಭೇಟಿ ನೀಡಿದ್ವಿ. ನಮ್ದು ಕೆಲವೊಂದು ಸಮಸ್ಯೆಗಳ ಬಗ್ಗೆ ಅಲ್ಲಿ ಕೇಳೋದಿತ್ತು, ಅವ್ರ ಬಳಿ ಮನವಿ ಮಾಡ್ಕೊಳ್ಳೋದಿತ್ತು. ಒಂದು ಮನವಿ ಪತ್ರ ಕೊಡ್ಬೇಕಂತ ಹೋದ್ರೆ ಆ ಕಚೇರಿಯಲ್ಲಿ ಒಬ್ಬನೇ ಸಿಬ್ಬಂದಿ ಕೂಡ ಇರೋದಿಲ್ಲ. ಅದನ್ನ ನೋಡಿದ್ರೆ ಆಶ್ಚರ್ಯ ಅನಿಸ್ತು.
ಈಗ ನಾನು ನೋಡಿದೆ, ನೀವು ವಿಡಿಯೋ ನನಗೆ ಕಳಿಸಿದ್ದೀರಿ, ಅಲ್ಲಿ ಫೋಟೋಗಳು ಕೂಡ ನೋಡಿದೆ, GPS ಫೋಟೋಗಳು ಕೂಡ ನೋಡಿದೆ. ಯಾಕೆ ಇಂಥ ಪರಿಸ್ಥಿತಿ? ಏನಾದ್ರೂ ಕಳ್ತನ ಆದ್ರೆ ಹೇಗೆ ಅಂತ ಅನ್ನೋದು ಸಾಮಾನ್ಯ ಜ್ಞಾನ ಕೂಡ ಅವ್ರಿಗೆ ಇಲ್ಲದೆ ಹೋಯ್ತಾ ಅಂತ.
ನಾನು ಈ ಪ್ರಶ್ನೆ ಅಧಿಕಾರಿಗಳು ಕೂಡ ಮಾಡಿದೆ. ಯಾಕಂದ್ರೆ ನಾನು ಸುಮಾರು ಸರ್, ಈಗ ನಾನು ಹೋಗಿ ಸುಮಾರು ಒಂದು ಅರ್ಧ ತಾಸು, ಅರ್ಧ ಗಂಟೆ ಕಾಲ ಅಲ್ಲಿ ಅವರು ಬರುವಿಗಾಗಿ ಕಾಯ್ದೆ ಸರ್. ಕಾಯ್ದೆ, ಅಲ್ಲಿ ಇರ್ತಕ್ಕಂಥ ಸಾರ್ವಜನಿಕರಿಗೆ ಕೇಳಿದೆ, ಪ್ರತಿದಿನ ಇದೇ ಸಮಸ್ಯೆ ಇದೆ ರೀ, ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಆದ್ರೆ ಕೇವಲ ಧ್ವಜಾರೋಹಣ ಆಗುತ್ತೆ, ಆಮೇಲೆ ಒಂದು ರೂಮ್ ತೆರೆದಿಡ್ತಾರೆ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕಚೇರಿ ಕೂಡ ಯಾವಾಗ ನೋಡಿದ್ರು ಚಾವಿ ಇರುತ್ತೆ ಅಂತ.
ಇದ್ರ ಅರ್ಥ ಏನು? 22 ಸಿಬ್ಬಂದಿಗಳು ಸರ್ಕಾರದ ಬೊಕ್ಕಸಕ್ಕೆ ಲೂಟಿಯನ್ನ ಮಾಡ್ತಾ ಇದಾರಂತೆ ಮೇಲ್ನೋಟಕ್ಕೆ ಅನ್ಸಲ್ವಾ?
ಸಿಬ್ಬಂದಿಗಳೇನೋ ಅವರವರ ಕೆಲಸಗಳಲ್ಲಿ ನಿರತರಾಗಿರ್ತಾರೆ, ಮಾಡ್ಬೋದು.
ಬ್ಯುಸಿ ಇರಬಹುದೇನೋ.
ಆದ್ರೆ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಸಂಬಂಧಪಟ್ಟ ಕಚೇರಿ ಇರ್ತಕ್ಕಂಥ ಸಿಬ್ಬಂದಿಗಳು ಮಾತ್ರ ರಾಜಾರೋಷವಾಗಿ ಓಡಾಡ್ಕೊಂತ ಎಲ್ಲೋ ಕೂತ್ಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳಿ ಇದು ಮಾಡ್ತಾರೆ.
ಈಗ ಅಲ್ಲಿ ಇರ್ತಕ್ಕಂಥ PDO ಯಾರು ಅಂತ ನಿಮ್ಗೆ ಗೊತ್ತಾಯ್ತಾ?
ಆರಂಭದಲ್ಲಿ ಒಂದು ಸುಮಾರು ಅರ್ಧ ಗಂಟೆ ಕಾಯ್ದ್ಮೇಲೆ ಅಲ್ಲಿ ಒಂದು ಲಿಸ್ಟ್ ಹಚ್ಚಿದ್ದಾರೆ ಸರ್, 22 ಜನ ಸಿಬ್ಬಂದಿಗಳಲ್ಲಿ ಅಭಿವೃದ್ಧಿ ಅಧಿಕಾರಿಗಳ ಕಾರ್ಯದರ್ಶಿಗಳು ಯಾರು ಅಂತ ಹೇಳಿ. ಅದು ಹಳೆಯ ಲಿಸ್ಟ್. ಅಲ್ಲಿರ್ತಕ್ಕಂತ ಒಂದು ಕರೆ ನಂಬರ್ಗಳನ್ನು ನೋಡಿ ಕರೆ ಮಾಡಿದ್ವಿ. ಆ PDO ಅವರು ಇಲ್ರಿ, ನಾನು ಚೇಂಜ್ ಆಗಿದ್ದೀನಿ, ಬೇರೆ ಒಬ್ಬರು ಅಮಿತ್ ಕುಮಾರ್ ಅನ್ನೋರು ಇದಾರೆ ಅಂತ ಹೇಳಿದ್ರು. ಅಲ್ಲಿರ್ತಕ್ಕಂಥ ಕಾರ್ಯದರ್ಶಿ ಕಾಲ್ ಮಾಡಿದ್ವಿ, ಇಲ್ಲ ನಾನು ಬದಲಾಗಿ ಇನ್ನೊಬ್ರು ಬಂದಾರ ಅಂತ ಹೇಳಿದ್ರು. ಅಲ್ಲಿರ್ತಕ್ಕಂಥ ಆಪರೇಟರ್ ಫೋನ್ ಮಾಡಿದೆ, ಇಲ್ಲ ನಾನು ಬ್ಯಾಂಕ್ ಬಂದಿದ್ದೀನಿ ಅಂತ ಹೇಳಿದ್ರು. ನಾನು ನಿಮ್ಮ ಕಚೇರಿಯಲ್ಲಿ ಸುಮಾರು 1 ಗಂಟೆಯಿಂದ ಕಾಯ್ತಾ ಇದ್ದೀನಿ, ಈ 4 ಗಂಟೆ 4:15 ಗಂಟೆ ನಿಮ್ಗೆ ಯಾವ್ದು ಬ್ಯಾಂಕ್ ಯಾವ್ದು ಕೆಲಸ ಇರುತ್ತೆ ಅಂತ ಪ್ರಶ್ನೆ ಮಾಡಿದಾಗ ಅವನು ಬೇರೆ ಬೇರೆ ಉತ್ತರ ಹಾಕೊಂತ ಬಂದು ಸುಮಾರು 4:45ರ ತನಕನೂ ಒಂದೇ ಒಂದು ಸಿಬ್ಬಂದಿ ಬರ್ಲಿಲ್ಲ. ಕೊನೆಗೆ ಕಾರ್ಯದರ್ಶಿಗಳಿಗೆ ಕಾಲ್ ಮಾಡಿದೆ, ನಾನು ತಾಲೂಕಾ ಪಂಚಾಯತಿಗೆ ಬಂದೀನಿ, ಅದು ಇದು ಬೇರೆ ಬೇರೆ ಒಂದು ಕತೆ ಹೇಳಿದ್ರು.
ಕತೆ ಹೇಳೋದು.
ಆಮೇಲೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಹೆಸರು ಕೂಡ ಅವರು ಕತೆ ಹೇಳಿದ್ರು. ಇದೆಲ್ಲ ನೋಡಿ ಒಂದು ವಿಡಿಯೋ ಮಾಡಿ ಒಂದು ಮಾನ್ಯ ಕಮಲಾಪುರ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ನೀಲಗಂಗಾ ಮೇಡಮ್ ಅವ್ರಿಗೆ ಕೂಡ ವಿಡಿಯೋ ಕಳಿಸ್ದೆ.
ಅವ್ರು ಏನ್ ಹೇಳಿದ್ರು?
ಅವರು ವಿಡಿಯೋ ಕಳಿಸಿ ವಿಡಿಯೋ ನೋಡಿದೆ. ಆಮೇಲೆ ಕರೆ ಮಾಡಿದಾಗ ಇಮಿಡಿಯೇಟ್ ಆಗಿ ಅವರ ಫೋನ್ ಅನ್ನ ಸ್ವಿಚ್ ಆಫ್ ಮಾಡ್ಬಿಟ್ರು. ಅದನ್ನ ನೋಡಿ ನಾನು ಆಮೇಲೆ ಅಲ್ಲಿ 4:50ಕ್ಕೆ ಸಿಬ್ಬಂದಿ ಬಂದಾಗ ಅವ್ರನ್ನ ಪತ್ರ ನೀಡಿ ತಾಲೂಕಾ ಪಂಚಾಯತಿ ಕಚೇರಿಗೆ ಹೋದೆ. ಅಲ್ಲಿ ಕೂಡ ಅವರು ಕಾರ್ಯನಿರ್ವಾಹಕ ಅಧಿಕಾರಿಗಳು ನೀಲಗಂಗಾ ಮೇಡಮ್ ಅವರು ಅಲ್ಲಿ ಕೂಡ ಇಲ್ಲ. ಈ ಕಡೆ ನೋಡಿದ್ರೆ ಕರೆ ಸ್ವಿಚ್ ಆಫ್ ಮಾಡ್ತಾರೆ, ಫೋನ್ ಸ್ವಿಚ್ ಆಫ್ ಮಾಡ್ತಾರೆ, ಅಲ್ಲಿ ಆಫೀಸ್ ನಲ್ಲಿ ಇರೋದಿಲ್ಲ. ಇಂಥ ಒಂದು ಬೇಜವಾಬ್ದಾರಿತನ ಅಧಿಕಾರಿಗಳ ಒಂದು ದುರ್ನಡತೆಯಿಂದ ನಮ್ಮ ಗ್ರಾಮ ಪಂಚಾಯತಿಯ ವ್ಯವಸ್ಥೆ ಯಾವ ರೀತಿ ಆಗಿದೆ ಇವತ್ತಿನ ದಿನ ಎಲ್ಲರೂ ನೋಡ್ತಾ ಇದ್ದಾರೆ.
ಈಗ ಗ್ರಾಮ ಪಂಚಾಯತಿಗಳು ಇರೋದು ಯಾಕೆ ಅಂತಂದ್ರೆ ಅಭಿವೃದ್ಧಿ ಮಾಡೋದಕ್ಕೆ, ಗ್ರಾಮ ಪಂಚಾಯತಿಗಳನ್ನ ಅಭಿವೃದ್ಧಿ ಮಾಡೋಕೆ ಅಂತ ಹೇಳ್ತಾರೆ. ಅದರಲ್ಲಿ ಮೇಲ್ನೋಟಕ್ಕೆ ಏನ್ ಅನಿಸ್ತಾ ಇದೆ, ಒಂದೇ ಗ್ರಾಮ ಪಂಚಾಯತಿ 22 ಜನ ಸಿಬ್ಬಂದಿಗಳಿದ್ರು ಕೂಡ ಅವರ ಅಭಿವೃದ್ಧಿಗೆ ಮಾತ್ರ ಅವರು ದುಡಿತಾ ಇದ್ದಾರೆ ಏನೋ ಅಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇದು ನಾಚಿಕೆಗೇಡಿನ ಸಂಗತಿ. ನೀವು ಗ್ರಾಮ ಪಂಚಾಯತಿಗಳನ್ನ ಯಾವ ರೀತಿ ಉದ್ಧಾರ ಮಾಡ್ತೀರಿ? ನಿಮ್ಮನ್ನ ನೀವು ಉದ್ಧಾರ ಮಾಡೋದ್ರಲ್ಲೇ ಸಮಯ ಕಳೀತಾ ಇದ್ದೀರಿ. ಸಬೂಬು ಹೇಳ್ತೀರಿ, 4 ಗಂಟೆಗೆ ಯಾವ ಬ್ಯಾಂಕ್ ಇರುತ್ತೆ, 4 ಗಂಟೆ ಕ್ಲೋಸ್ ಆಗುತ್ತೆ, 4, 4:30ಗೆ. ನೀವು ಗ್ರಾಮ ಪಂಚಾಯಿತಿಯ ಬಾಗಿಲನ್ನ ತೆರೆದಿಟ್ಟು ಹೋಗುವಷ್ಟು ಧೈರ್ಯ ನಿಮಗೆ ಹೇಗೆ ಬಂದಿದೆ? ಯಾರಾದ್ರೂ ಶ್ರೀರಕ್ಷೆ ಇದೆನಾ? ಇದು ನಾಚಿಕೆಗೇಡಿನ ಸಂಗತಿ. ಅಲ್ಲಿರ್ತಕ್ಕಂತ ಏನು PDO ಇದ್ರು ಅಮಿತ್ ಕುಮಾರ್ ಅವರು, ಇನ್ನು ನೀಲಗಂಗಾ ಮೇಡಮ್ ಅವರಿಗೂ ನೀವು ಕರೆ ಮಾಡಿದೀರಿ ಅಂತ ಹೇಳಿದೀರಿ, ಅವರು ಕೂಡ ಯಾವ ರೀತಿ ಉತ್ತರ ನೀಡಿದ್ರೆ, ಏನೋ ಸ್ಪಂದನೆ ಮಾಡಿದ್ರ ಅಥವಾ ಏನಾದ್ರು ಹೆಂಗೆ ಅಂತ?
ಆಮೇಲೆ 2 ಗಂಟೆ ಬಿಟ್ಟು ಅವರು ಕರೆ ಫೋನ್ ಆನ್ ಮಾಡಿದಾಗ ಕೇಳಿದೆ, ಮೇಡಮ್ ಈ ರೀತಿ ನೀವು ಬೇಜವಾಬ್ದಾರಿತನದಿಂದ ನಡ್ಕೊಂಡಿದ್ರಿ, ಸಮಸ್ಯೆ ಬಗ್ಗೆ ನಾವು ಹೇಳಿದಾಗ ಫೋನ್ ಸ್ವಿಚ್ ಆಫ್ ಮಾಡ್ತೀರಿ, ಆಮೇಲೆ ಆಫೀಸ್ ಬರ್ತೀವಿ ಅಂತ ತಿಳ್ಕೊಂಡು ಆಫೀಸ್ನಾಗ ಬಿಟ್ಟು ಹೋಗ್ತೀರಿ, ಇದು ನಿಮ್ಮ ಒಬ್ಬ ಜವಾಬ್ದಾರಿತನ ಇರ್ತಕ್ಕಂಥ ಅಧಿಕಾರಿಯ ಒಂದು ಪದ್ಧತಿಯನ್ನು ಕೇಳಿದಾಗ ಇಲ್ರಿ ಕ್ಷಮೆ ಇರ್ಲಿ, ಬೇರೆ ಬೇರೆ ಕೆಲಸ ಅದು ಇದು ಏನಾದ್ರೂ ಸಬೀಬ್ ಹೇಳಿದ್ರು ಸರ್. ಆದ್ರೆ ನನಗೊಂದೇನ್ ಅನಿಸ್ತದೆ, ಒಂದು ಮಹಾಗಾಂವ್ ಆ ಊರಿಗೆ ಒಂದು ದೊಡ್ಡ ಹೆಸರು ಇದೆ. ಆ ಭಾಗದಲ್ಲಿ ಅಲ್ಲಿ ಘಟಾನುಘಟಿ ನಾಯಕರುಗಳ ಹುಟ್ಟದಂತ ಊರು.
ಅಂತ ಒಂದು ಗ್ರಾಮ ಪಂಚಾಯತಿ ಇಡೀ ಜಿಲ್ಲೆಗೆ ಮಾದರಿ ಗ್ರಾಮ ಪಂಚಾಯತಿ ಆಗಿರ್ಬೇಕು. ನೀವು ವಿಡಿಯೋದಲ್ಲಿ ನೋಡಿ ಆ ಗ್ರಾಮ ಪಂಚಾಯತಿ ಕಚೇರಿಯ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿ. ಆದ್ರೆ ಅಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮಾಡ್ತಕ್ಕಂಥ ಖರ್ಚುಗಳು, ವೆಚ್ಚಗಳು ನೋಡಿದ್ರೆ ನೀವು ಅಬ್ಬಬ್ಬ ಅನ್ಬೋದು. ಕೋಟಿ ಗಂಟ್ಲೆ ನುಂಗ್ ಹಾಕ್ತಾ ಇದ್ದಾರೆ. ಆದ್ರೆ ಪಂಚಾಯತಿ ವ್ಯವಸ್ಥೆ ನೋಡ್ರಿ ಯಾವ ರೀತಿ ಇದೆ.
ಈಗ ನನಗೆ ನಗು ಏನ್ ಬರ್ತಿದೆ ಅಂತಂದ್ರೆ, ಇವ್ರು ಮಾತೆತ್ತಿದ್ರೆ PDO ಕೇಳಿದ್ರೆ ಮೀಟಿಂಗು, CEO ಕೇಳಿದ್ರೆ ಮೀಟಿಂಗು, ಪ್ರತಿಯೊಬ್ರು ಮೀಟಿಂಗ್ ಅಲ್ಲೇ ಇದ್ದಾರೆ ಅಂತಂದ್ರೆ ಏನ್ ಗ್ರಾಮ ಪಂಚಾಯತಿಗಳು ಸಿಂಗಾಪುರ್ ಮಾಡಿದಾರ ಅಂತ ನನಗೆ ಡೌಟ್ ಬರ್ತಾ ಇದೆ. ಸಿಂಗಾಪುರ್ ತರ ಏನಾದ್ರು ಡೆವಲಪ್ಮೆಂಟ್ ಆಗಿದೆನಾ? ಇವ್ರು ಏನಾದ್ರು ಮೀಟಿಂಗ್ ಮೇಲೆ ಮೀಟಿಂಗು, ಮೀಟಿಂಗ್ ಮೇಲೆ ಮೀಟಿಂಗು ಅಂತ ಗ್ರಾಮ ಪಂಚಾಯತಿ ಯಾವತ್ತಾದ್ರೂ ನಿಮ್ ಗಮನಕ್ಕಿದೆನಾ?
ಸರ್, ನಾನು ಗ್ರಾಮ ಪಂಚಾಯತಿ ಬಗ್ಗೆ ಎರಡು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದು, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅವರು ದಿನದ 24 ಗಂಟೆ ಅದೇ ಗ್ರಾಮದಲ್ಲಿ, ಅದೇ ಹೆಡ್ ಕ್ವಾರ್ಟರ್ ಅಲ್ಲಿ ಇರಲೇಬೇಕು. ಎರಡನೇದು, ಆ ಸಂಬಂಧಪಟ್ಟ ವಿಸ್ತೀರ್ಣದಲ್ಲಿ ಒಂದು ಅವ್ರ ಏರಿಯಾದಲ್ಲಿ ಬರ್ತಕ್ಕಂತ ಸಾರ್ವಜನಿಕರಿಗೆ ಅವ್ರ ಬಗ್ಗೆ ಸಮಸ್ಯೆ ಬಗ್ಗೆ ಆಲಿಸಬೇಕು, ಅವರ ಸಮಸ್ಯೆ ಸ್ಪಂದಿಸಬೇಕು, ಕೈಲಾದಷ್ಟು ಆ ಸಮಸ್ಯೆನ ನಿವಾರಣೆ ಮಾಡಂತ ಕೆಲಸ ಮಾಡಬೇಕು. ಇವರು ಅದನ್ನೆಲ್ಲ ಬಿಟ್ಟು ಪ್ರತಿದಿನ ಕಲಬುರಗಿಗೆ ಬಂದು ಯಾರೇ ಕೇಳಿದ್ರೆ CO meeting ಅಂತ ಹೇಳ್ತಾರೆ. CO sir ಹೋಗಿ ಕೇಳಿದ್ರೆ ಮೀಟಿಂಗ್ ಇರಲ್ಲ, ಮೀಟಿಂಗ್ ಯಾವ್ದಾದ್ರು ವಾರನಾಗ ಒಂದ್ಸಲ ಇರುತ್ತೆ, 15 ಸಲ ಒಂದ್ ಇರುತ್ತೆ ಅಂತ ಹೇಳಿದ್ರು. ಮಾನ್ಯ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಮನವಿ ಮಾಡಿದೀವಿ, ಸರ್ ನಿಮ್ಮ PDOಗಳು ಈ ರೀತಿ ಮಾಡ್ತಾ ಇದ್ದಾರೆ, ಒಬ್ರು ಕೂಡ ಅಲ್ಲಿ ಸ್ಥಳೀಯವಾಗಿ ಸಿಗೋದಿಲ್ಲ, ಅವರ ಕರೆ ಯಾವಾಗ ನೋಡಿದ್ರು ಬಿಜಿ ಆಗಿರುತ್ತೆ. ಇವರು ಎಲ್ಲಿ ಮಾಡಿದಾರೆ ಅಂದ್ರೆ ಆ ಕಚೇರಿಯಲ್ಲಿ ಒಂದೇ ಒಂದು ಕೆಲಸ ಕೂಡ ಮಾಡೋದಿಲ್ಲ. ಇವರ ಸೀಲು ಪ್ಯಾಡ್ ಕೂಡ ಅವ್ರ ಜೋಬಲ್ಲಿ ಇರುತ್ತೆ, ಅವ್ರ ಬ್ಯಾಗಲ್ಲಿ ಇರುತ್ತೆ, ಎಲ್ಲೋ ಕೂತ್ಕೊಂಡು ಅವ್ರ GB meeting ಕೂಡ
ಇವೆಲ್ಲ ಚೈನ್ ಸಿಸ್ಟಮ್ ಕೆಲಸ ಮಾಡ್ತಿದೆ ಅಂತ ಅನ್ಸಲ್ವಾ ನಿಮ್ಗೆ? ಎಲ್ರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ನೀನ್ ನನ್ ಬಗ್ಗೆ ಹೇಳ್ಬೇಡ, ನಾನ್ ನಿನ್ ಬಗ್ಗೆ ಹೇಳಲ್ಲ, ನೀನ್ ಮಾಡಿದ್ ನಾನ್ ಕೇಳಲ್ಲ, ನಾನ್ ಮಾಡಿದ್ ನೀನ್ ಕೇಳ್ಬೇಡ ಅನ್ನೋ ರೀತಿಯಲ್ಲಿ ಇದೆ ಅಂತ ಅನ್ಸಲ್ವಾ ನಿಮ್ಗೆ?
ಸರ್, ಇದೊಂದು ಒಂಥರ ನೀವು ಹೇಳ್ದಂಗೆ ಚೈನ್ ಸಿಸ್ಟಮ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬನೇ ಒಬ್ಬ ಮೇಲಾಧಿಕಾರಿ ಇವತ್ತಿನ ದಿವಸ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗ್ಲಿ, ತಾಲೂಕಾ ಪಂಚಾಯತಿ ಕಚೇರಿಯಲ್ಲಿ ಅಥವಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿ ಕಚೇರಿ ಅಧಿಕಾರಿಗಳು, ಯಾವುದೇ ಒಂದು ಕಚೇರಿ ಇಡೀ ಜಿಲ್ಲೆಯಲ್ಲಿ 250ಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯತಿ ಕಚೇರಿಗಳಿವೆ. ಇವರು ಯಾವುದೇ ಒಂದು ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಸುಮಾರು ಒಂದು 3ರಿಂದ 4 ವರ್ಷದ ದಾಖಲೆಗಳ ಕೇಳಿ ಒಂದು ಪಂಚಾಯತಿಯಲ್ಲಿ ಕೂಡ ಇರೋದಿಲ್ಲ ಸರ್, ಇರೋದೇ ಇಲ್ಲ ಅಲ್ಲಿ. ಇವ್ರು ಯಾವ ರೀತಿ ಮಾಡಿದಾರೆ ಅಂದ್ರೆ, ಒಬ್ಬ PDO ಬಂದ್ರೆ ಒಂದ್ ವರ್ಷ ಕೆಲಸ ಮಾಡ್ತಾನೆ, ಅವ್ನು ಎಷ್ಟು ಬೇಕಷ್ಟು ದುಡ್ಡು ನುಂಗ್ ಹಾಕ್ತಾನೆ, ಆ ಬೇಕಾದಂತ ದಾಖಲೆಗಳಲ್ಲಿ ಇಡೋದಿಲ್ಲ, ಅವನ ಜೊತೆ ತಗೊಂಡ್ ಹೋಗ್ಬಿಡ್ತಾನೆ. ಹಳೆ ದಾಖಲೆಗಳೇ ಇರೋದಿಲ್ಲ. ನೋಡಿದ್ರೆ ಅವ್ರು ರಾಜಾರೋಷವಾಗಿ ಹೇಳ್ತಾರೆ, ಯಾವ್ಯಾವ ಅಧಿಕಾರಿ ಎಷ್ಟೆಷ್ಟು ಪರ್ಸೆಂಟೇಜ್ ಕೊಡ್ಬೇಕಂತ ಹೇಳಿ ರಾಜಾರೋಷವಾಗಿ ಹೇಳ್ತಾರೆ. ಇಂಥ ಒಂದು ಪದ್ಧತಿಯಿಂದ ನಮ್ಮ, ಯಾಕಂದ್ರೆ ನಮ್ಮ ಸರ್ಕಾರ ಸವಲತ್ತುಗಳನ್ನ ಗರೀಬರಿಗೆ, ಬಡವರಿಗೆ ನೇರವಾಗಿ ಸರ್ಕಾರದ ಅನುದಾನವನ್ನ ಬಡ ಜನರಿಗೆ ಸಿಕ್ತರೆ ನಮ್ಮ ಜಿಲ್ಲೆ ಯಾವಾಗೂ ಸಿಂಗಾಪುರ ಆಗುತ್ತೆ ಸರ್.
ಈಗ ಎಲ್ಲ ಸೆಟಲ್ಮೆಂಟ್ಗಳ ಯುಗದಲ್ಲಿ ನಿಮ್ಮ ಸಂಘಟನೆ ಏನ್ ಮಾಡ್ತೀರಾ ನೀವು? ಇಂಥವ್ರಿಗೆ ಎಲ್ಲಾ ಪ್ರತಿಶತ ಗ್ರಾಮ ಪಂಚಾಯತಿಗಳಲ್ಲಿ ಕರ್ಮಕಾಂಡ ತುಂಬಿ ಹೋಗಿದೆ. ಪ್ರತಿಯೊಬ್ರು ಕೂಡ ಸಮೀಪ ಹೇಳ್ತಾರೆ, ಮಾತೆತ್ತಿದ್ರೆ ಮೀಟಿಂಗ್ ಅಂತಾರೆ. ಇವ್ರು ಎಂತ ಮೀಟಿಂಗ್ ಮಾಡ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮೀಟಿಂಗ್ ಮಾಡಿ ಏನ್ ಅವ್ರು ಉದ್ಧಾರ ಆಗ್ತಾರೋ, ಇನ್ ಗ್ರಾಮ ಪಂಚಾಯತಿ ಉದ್ಧಾರ ಮಾಡ್ತಾರೋ ಗೊತ್ತಿಲ್ಲ. ನಿಮ್ಮ ಮುಂದಿನ ನಡೆ ಏನು?
ಸರ್, ನಾವು ಸಾರ್ವಜನಿಕರ ಒಂದು ಕರೆ ಮೇರೆಗೆ ಹೋಗಿದ್ದೀವಿ. ಅಲ್ಲಿ ಇರ್ತಕ್ಕಂಥ ಸಾಕಷ್ಟು ಒಂದು ಅನ್ಯಾಯವನ್ನು ನೋಡಿದ್ದೀವಿ. ಇವರ ಸರ್ಕಾರದ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥದ್ದು ಅಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ಸಾರ್ವಜನಿಕರೇ ನಮ್ಗೆ ಗಮನಕ್ಕೆ ತಂದಾಗ ಇದ್ರ ಬಗ್ಗೆ ದನಿ ಎತ್ತಿ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ, ದೂರು ಕೊಟ್ಟಿದ್ದೀವಿ. ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಮುಂದೆ ಇದಕ್ಕೆ ಒಂದು ತಕ್ಕ ಮಟ್ಟಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಕ್ರಮ ಕೈಗೊಂಡು ನ್ಯಾಯ ಸಿಗುವವರೆಗೂ ಇದನ್ನ ಬಿಡೋದಿಲ್ಲ ಸರ್.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಇದು ಮಹಾಗಾವ್ ಗ್ರಾಮ ಪಂಚಾಯತಿಯ ಕರ್ಮಕಾಂಡ. 22 ಜನ ಸಿಬ್ಬಂದಿಗಳಿದ್ರು ಕೂಡ ಬಾಗಿಲನ್ನ ತೆರೆದಿಟ್ಟು ಹೋಗ್ತಿರ್ತಕ್ಕಂಥ ಪ್ರವೃತ್ತಿ ಈ ಒಂದು ಇವ್ರಿಗೆ ಯಾರು ಕಲಿಸಿದ್ರು ಅನ್ನುವ ನನ್ನ ಮೊದಲ ಪ್ರಶ್ನೆ. ಮೇಲಾಗಿ ಮೇಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ? ಕಾಟಾಚಾರಕ್ಕಾಗಿ ಮೀಟಿಂಗ್ ಮೇಲೆ ಮೀಟಿಂಗ್ ಮೀಟಿಂಗ್ ಇವೆಲ್ಲ ಬಿಟ್ಬಿಡ್ರಿ, ಸಾರ್ವಜನಿಕರಿಗೆಲ್ಲ ಅರ್ಥ ಆಗ್ತಾ ಇದೆ. ಮೀಟಿಂಗ್ ಮಾಡಿ ನೀವು ಯಾರನ್ನ ಉದ್ಧಾರ ಮಾಡ್ತಿದ್ದೀರಿ ಅಂತಲೂ ಕೂಡ ಗೊತ್ತು. ಇನ್ನು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಯಾವ ರೀತಿ ಕಿಸೆಯಲ್ಲಿ ಇಟ್ಟುಕೊಂಡು ಶೀಲ್ಗಳನ್ನ ಇಟ್ಕೊಂಡು ತಿರುಗಾಡ್ತಾ ಇದ್ದೀರಿ ಅನ್ನೋದು ಗೊತ್ತು. ಆದ್ರೂ ಕೂಡ ಸ್ವಲ್ಪ ಆದ್ರೂ ಮಾನವೀಯತೆ ಅನ್ನೋದು ಏನಾದ್ರೂ ನಿಮ್ ಕಡೆ ಇದೇನಾ? ಅಥವಾ ಸರ್ಕಾರದ ಬೊಕ್ಕಸದಿಂದ ದಿನ ಬೆಳಗಾದ್ರೆ ದುಡ್ಡನ್ನ ಖಾಲಿ ಮಾಡ್ತಿರ್ತಕ್ಕಂಥದ್ದು ಏನ್ ನಡೆಸ್ತಾ ಇದೀರಲ್ಲ, ಇದು ನಿಮ್ಗೆ ಒಂದು ದಿನ 100% ಏನಪ್ಪಾ ಅಂತ ಕೇಳಿದ್ರೆ ಬುದ್ಧಿ ಕಲಿಸೋದು ದಿನಗಳು ದೂರವಿಲ್ಲ. ಈಗಲಾದರೂ ಎಚ್ಚೆತ್ತುಕೊಳ್ಳಿ. 22 ಜನ ಸಿಬ್ಬಂದಿಗಳಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಮೇಲೆ ಯಾವ ರೀತಿಯಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಥವಾ ಮೇಲಾಧಿಕಾರಿಗಳು ಕ್ರಮವನ್ನ ಕೈಗೊಳ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ. ಏನ್ ಹೇಳ್ತೀರಾ ಕೊನೆಯದಾಗಿ?
ಸರ್, ತಮ್ಮ ಒಂದು ಈ ಒಂದು ಸುದ್ದಿವಾಹಿನಿ ಮುಖಾಂತರ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಬುದ್ಧಿ ಬಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಸಾರ್ವಜನಿಕರ ಸೇವೆ ನೀಡ್ಲಿ ಅಂತ ಹೇಳಿ ತಮ್ಮ ವಾಹಿನಿ ಮುಖಾಂತರ ಕೇಳ್ಕೊತೀನಿ.
ಓಕೆ ವೀಕ್ಷಕರೇ, ಈಗಲಾದರೂ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸ್ವಲ್ಪ ಆದರೂ ಬುದ್ಧಿಯನ್ನ ಬಂದು ಅಲ್ಲಿರ್ತಕ್ಕಂಥದ್ದನ್ನ ಸಮಸ್ಯೆಯನ್ನ ಬಗೆಹರಿಸುವತ್ತ ಚಿತ್ತವನ್ನ ಹರಿಸ್ತೀರಾ ಅಥವಾ ಸರ್ಕಾರದ ಬೊಕ್ಕಸವನ್ನ ಲೂಟಿ ಮಾಡುವತ್ತ ಹೋಗ್ತೀರಾ ಅಂತ ಕೇಳ್ತೇನೆ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ. ಏನಾದ್ರು ಹೇಳ್ತೀರಾ?
ನಮಸ್ಕಾರ.
ಹೇಳಿ, ಕಟ್ಟಡ ಹಾಕ್ತೀನಿ ಹೇಳು.
ಇವತ್ತಿನ ದಿನ ಅವರಿಗೆ ಸಾಕಷ್ಟು ಅಧಿಕಾರಿಗಳಿಗೆ ಕೇಳಿದೆ ಸರ್, ನೀವು ಈ ರೀತಿ ರಾಜಾರೋಷವಾಗಿ ಕಚೇರಿ ಬಿಟ್ಟು ಹೋಗ್ತೀರಿ, ನಮ್ಮ ದೇಶದ ಒಂದು ಧ್ವಜ ಇವತ್ತಿನ ದಿನ ಸರ್ಕಾರದ ಕಾನೂನು ಆದೇಶದ ಪ್ರಕಾರ ಮುಂಜಾನೆ ಸಮಯದಲ್ಲಿ ಏರಿಸ್ತದೆ, ಸಾಯಂಕಾಲ ಆದ್ರೆ ಅದಕ್ಕೆ ಆದಂತ ನಿರ್ದಿಷ್ಟ ಸಮಯ ಅದು.
ತೆಗಿಬೇಕು.
ಈ ಸಮಯದಲ್ಲಿ ತೆಗಿಬೇಕಂತೇಳಿ ಅದನ್ನ ಪ್ರಶ್ನೆ ಮಾಡಿದೆ ಸರ್ ಅಧಿಕಾರಿಗಳು, ನೀವು ಯಾರೂ ಇಲ್ಲ, ನೀವು ಒಂದು ನಮ್ಮ ಧ್ವಜಕ್ಕೆ ಅವಮಾನ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಅವರು ಒಂದು ಬೇಜವಾಬ್ದಾರಿತನದಿಂದ ಉತ್ತರ ನೀಡ್ತಾ ಇದ್ದಾರೆ ಸರ್. ಇದನ್ನಾದರೂ ಒಂದು ಮೇಲಾಧಿಕಾರಿಗಳು ಗಮನದಲ್ಲಿ ಇಟ್ಕೊಂಡು ನಮ್ಮ ಧ್ವಜದ ಒಂದು ಅಭಿಮಾನವನ್ನು ಇಟ್ಕೊಂಡು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು.